ನಂದು ತೋಟ ಇದೆ, ಶೃಂಗೇರಿಯಲ್ಲಿ ತೋಟ ಇದೆ, ಚಿಕ್ಕದೊಂದು ಹೋಮ್ ಸ್ಟೇ ಇದೆ, ಅಲ್ಲಿ ಒಂದು ಹೋಟೆಲ್ ಕ್ಯಾಂಟೀನ್ ಇದೆ. ಮತ್ತು ಹಣಕಾಸಿಗೆ ಯಾವತ್ತಿಗೂ ದೇವರು ನನಗೆ ತೊಂದರೆ ಆಗಕ್ಕೆ ಕೊಟ್ಟಿಲ್ಲ. ಯಾರು ನೈಜವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅವನ ರೌಡಿ ಅಂತ ಹೇಳ್ತಾರೆ. ಯಾರು ಸುಲಿಗೆ ಮಾಡಿದಾನೆ, ಅತ್ಯಾಚಾರ ಮಾಡಿದಾನೆ, ಅವನ್ನ ಏನೋ ದೊಡ್ಡ ದೇವ್ರ ಥರ ತೋರಿಸ್ತಾರೆ. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಎಷ್ಟೇ ದೊಡ್ಡ ಸಂಸ್ಥೆ ಇರಲಿ, ನನ್ನ ಮನಸ್ಸಿಗೆ ಒಪ್ಪಲ್ಲ, ನಾನು ಬಿಟ್ಟು ಬಂದ್ಬಿಡ್ತೀನಿ. ಅದು ನನ್ನ ಕ್ಯಾರೆಕ್ಟರ್ ಸರ್. ಅದಕ್ಕೆ ನನಗೆ ಟೈಟಲ್ ಅಂತ ನನಗೆ ಕ್ರಾಂತಿ ಇದನ್ನಂತಂತಲ್ಲ, ನನ್ನ ಮನಸ್ಥಿತಿ ಇರೋದು ಹಾಗೆ, ನಾನಿರೋದು ಹಂಗಿದ್ದೇನೆ. ಅದಕ್ಕೆ ನೀವೇನಾದರೂ ಟೈಟಲ್ ಕೊಡಿ, ನಾನಿರೋದು ಹಾಗೆ ಇದ್ದೇನೆ.
ಬಟ್ ನಮ್ಮಲ್ಲಿ ಭಗತ್ ಸಿಂಗ್ ಇದ್ದರು, ಗಾಂಧಿನೂ ಇದ್ದರು. ಬಟ್ ಗಾಂಧಿನ ಎಲ್ಲ ಒಪ್ಕೊಂಡ್ರು, ಸಮಾಜ ಸಮೂಹ ಎಲ್ಲರೂ ಒಪ್ಕೊಂಡ್ರು, ಅವ್ರು ಗೆದ್ದರು ಕೂಡ.
ಹ್ಞೂ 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 ಆದರೆ ಜಾಸ್ತಿ ಹೆದರಿಕೆ ಆಗಿದ್ದು ಭಗತ್ ಸಿಂಗಿಂದ ಅಂತಾರೆ.
ಬಟ್ ಭಗತ್ ಸಿಂಗ್ ತಮ್ಮ
ಆ ಥರ ಮೆಂಟಾಲಿಟಿ ಇರೋದ್ರಿಂದಾನೆ ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು ಅವರಿಂಥರನೇ ಜಾಸ್ತಿ ಭಯ ಆಗಿದ್ದು. ಗಾಂಧೀಜಿ ಅವರಿಂತರ ಏನು ಭಯ ಆಗಿದ್ದಿಲ್ಲ ಅವ್ರಿಗೆ. ಈಗ ಇದರಲ್ಲಿ ರಾಹುಲ್ ದ್ರಾವಿಡ್ದಿಂತ ಜಾಸ್ತಿ ಡೇಂಜರ್ ಇರಲ್ಲ. ಈ ಸೆಹ್ವಾಗು ಕೊಹ್ಲಿ ಅಂತರನೇ ಅಪೋಸಿಟ್ ಟೀಮಿಗೆ ಡೇಂಜರ್ ಇರೋದು.
ಕೊಹ್ಲಿ
Rahul Dravid yes, good player, very steady player.
study player,
ಟುಕ್ಕು ಗವಾಸ್ಕರ್ ಇದ್ರಂತೆ. ನಾವು ಸಣ್ಣವರಿದ್ದಾಗ ಗವಾಸ್ಕರ್ ನೋಡ್ತಿದ್ವಿ, ಸುನೀಲ್ ಗವಾಸ್ಕರ್, ವೆಂಗ್ಸರ್ಕರ್ ಅಂತ ಇದ್ದ. ಅವರಿಂತ ಏನೂ ಡೇಂಜರ್ ಇದ್ದಿದ್ದಿಲ್ಲ. ಆದರೆ ಶ್ರೀಕಾಂತ್ 6 4 ಹೊಡಿತಿದ್ರು ದನ ದನ, ಅವರಿಂತ ಭಯ ಶುರು ಇತ್ತು ಅಪೋಸಿಟ್ ಪಾಕಿಸ್ತಾನದವ್ರಿಗೆ. ಟುಕು ಟುಕು ಪ್ಲೇಡ್ ಮಾಡ್ತಾ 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 ಇವನು ಯಾವಾಗ ಔಟ್ ಆಗ್ತಾನಪ್ಪ ಅಂತಿದ್ರು ಗವಾಸ್ಕರ್ ಆಡೋದು ನೋಡಿದ್ರೆ. ವೆಂಗ್ಸರ್ಕರ್ ಆಡೋದು ನೋಡಿದ್ರೆ ಇವ್ನು ಮೊದಲು ಔಟ್ ಆಗಲಿ ಅಂತಿದ್ರು, ನೆಕ್ಸ್ಟ್ ಕಪಿಲ್ ದೇವರ ಬರ್ತಾನಂತೇಳಿ. ಯಾಕಂದ್ರೆ ವೆಂಗ್ಸರ್ಕರ್ ಔಟ್ ಆದ್ಮೇಲೆ ಕಪಿಲ್ ದೇವ್ ಬರ್ತಿದ್ದ ಐದನೇದ್ದು. ಹಾಗೆ ಇದು ಕೂಡ ಹಾಗೆ ಸರ್. ನಮ್ಮನ್ನ ಒಂಥರ ಇದನ್ನಾಗಿ ನೋಡ್ತಾರೆ, ಭಗತ್ ಸಿಂಗು ಹಿಂಸೆ ಅದು ಇದು ಅಂತ ಏನೋ ನೋಡ್ತಾರೆ. ಬಟ್ ಭಯ ಬೀಳೋದು ಆವಾಗಲೇ.
ಹ್ಞೂ
Always there is peace after war, war and peace ನೋಡಿ. ಯುದ್ಧ ಆದಮೇಲೆ ಶಾಂತಿ ಇರೋದು. ಬರೀ ಶಾಂತಿ ಅನ್ನೋದು ಈ ನಿಸರ್ಗದಲ್ಲಿ ಇಲ್ಲವೇ ಇಲ್ಲ,
ನಿರಂತರ ಶಾಂತಿ,
ನಿಸರ್ಗದಲ್ಲಿನೇ ಇಲ್ಲ ಅದು.
ಒಂದು ಅಲ್ಲೋಲ ಕಲ್ಲೋಲ, ಆಮೇಲೆ ಶಾಂತಿ.
ಪ್ರಕೃತಿ ಆಮೇಲೆ ಶಾಂತಿ. ಗುಡುಗು ಸಿಡ್ಲು ಆದಮೇಲೆ ಮಳೆ ಬರ್ತದೆ. ಸುಮ್ಮನೆ ಹಾಗೆ ಶಾಂತಿ ಬರ್ತದೆ ಅಂದ್ರೆ ಅವು ಬರೀ ತೇರಿ ಇಷ್ಟೇ, ಪ್ರಾಕ್ಟಿಕಲ್ ಅಲ್ಲ ಅವು. That is not practical. Gandhiji ಅವರು ನೋಡಿ, ನೀವು ನಾವೆಲ್ಲರೂ ಗಾಂಧೀಜಿ ಅವ್ರದ್ದು ಭಾರತಕ್ಕೆ ಬಂದ ಮೇಲೆ ಸ್ಟಡಿ ಮಾಡಿದ್ದೀವಿ ಅವ್ರ ಬಗ್ಗೆ. ಬಟ್ ಆಫ್ರಿಕಾದಲ್ಲಿ ಅವ್ರು ಮಾಡಿದ್ದೇನು? ಕ್ರಾಂತಿನೇ ಅಲ್ವಾ? ಸೌತ್ ಆಫ್ರಿಕಾದಲ್ಲಿ ಆ ಬ್ರಿಟಿಷರು ಬೇಡ ಅಂತ ಹೇಳಿದ್ರು ಕೂಡ ಟ್ಯಾಕ್ಸ್ ಕಟ್ಟಲ್ಲ, ಮತ್ತು ಅವ್ರದ್ದು ಅಪಾರ್ಥೈಡ್ ಅಗೇನ್ಸ್ಟ್ ಅವ್ರು ಮಾಡಿದ್ದೇನು ಅವರು?
ಅಲ್ಲ,
What he did against ಲಾನೇ ಮಾಡಿದ್ದಲ್ಲ ಅವರು. ಇದಕ್ಕೆನ್ನೆಲ್ಲ ಬೆಂಕಿ ಹಚ್ತಾರಲ್ಲ, ಈ ಅಪಾರ್ಥೈಡ್ ಒಂದು ID card ಇರ್ತದಲ್ಲಿ ಸೌತ್ ಆಫ್ರಿಕಾದಲ್ಲಿ. ಈ ಅದರ್ ದ್ಯಾನ್ ಬ್ರಿಟಿಷರ್ಸ್ ವೈಟ್ ಬಿಟ್ಟು ಬೇರೆ ಕಪ್ಪು ವರ್ಣೀಯರಿಗೆ ಒಂಥರ ಟ್ರೀಟ್ಮೆಂಟ್ ಇರ್ತದೆ. ಅದ್ರ ಅಗೇನ್ಸ್ಟ್ ಏನು ಮಾಡಿದ್ರು ಅವರು? Is also revolutionary basically. ಇಲ್ಲಿಗೆ ಬಂದ ಮೇಲೆ ಅಹಿಂಸೆ ಅವ್ರು ಎಲ್ಲಿವರೆಗೆ ಹುಚ್ಚುತನ ಅಂತಂದ್ರೆ, ನಾನು ಇವತ್ತಿಗೂ ಕೂಡ ಗಾಂಧೀಜಿ ಅವ್ರನ್ನ ನಂಬ್ತೇನೆ, ರೆಸ್ಪೆಕ್ಟ್ ಕೊಡ್ತೇನೆ.
ಸತ್ಯಾಗ್ರಹ.
ಸಾಕಷ್ಟು ಪುಸ್ತಕ ಇದೆ, ನಾನು ಅವ್ರು ಭಾಳ ಅಂದರೆ ಟು ಸಮ್ ಎಕ್ಸ್ಟೆಂಟ್ ಇದನ್ನಾಗುತ್ತೆ. ಆದರೆ ಅವರು ವಿಪರೀತ ಹೋಗ್ಬಿಡ್ತಾವ್ರದ್ದು ಎಲ್ಲಿವರೆಗೆ ಅಂತ ಹೇಳಿದ್ರೆ, ಅವ್ರ ಹೆಂಡತಿ ಕಸ್ತೂರ್ಬಾನಿಗೆ ಇದನ್ನಾಗುತ್ತೆ, ಕಾಲ್ರಾ ಬರುತ್ತೆ ಅವಾಗ. ಕಾಲ್ರಾ ಅಂತಂದರೆ ಭಾರಿ ದೊಡ್ಡ ಡಿಸೀಸ್ ಅವಾಗ, ಭಾರಿ ಅಂದರೆ ಸತ್ಯ.
ಇಡೀ ಊರೂರೇ ಸತ್ತೋಗ್ಬಿಡೋರು.
ಹಾಂ, ಅವಾಗ ಅವನು ಬ್ರಿಟಿಷ್ ಡಾಕ್ಟ್ರು ಬಂದು ಇಂಜೆಕ್ಷನ್ ಮಾಡ್ತೀನಿ ಅಂತ ಬರ್ತಾನೆ, ಮಾಡೋಕ್ಕೆ ಬಿಡಲಿಲ್ಲ.
ಹಾಂ.
ಹೆಂಡ್ತಿಗೆ ಇಂಜೆಕ್ಷನ್ ಮಾಡೋಕ್ಕೆ ಕೊಡಲ್ಲ ಅವರು. ಏ ಇಂಜೆಕ್ಷನ್ ಚುಚ್ಚಿದ್ರೆ ಅದೊಂದು ಹಿಂಸೆ ಆಗುತ್ತೆ ಅಂಥೇಳಿ ಅದೊಂದು ಅತಿರೇಕಕ್ಕೆ ಹೋಗ್ಬಿಟ್ಟಿದ್ರು ಅವರು. ಗಾಂಧೀಜಿ ಈ ತುಂಬ ವಿಪರೀತ ಪ್ರಚಾರಕ್ಕೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ರು, ಅಹಿಂಸೆ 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 ಅಂಥೇಳಿ. ಅವ್ರು ಹೇಳಿ ಕಸ್ತೂರ್ಬಾ ಅವ್ರಿಗೆ ಫ್ರೀಡಮ್ ಅಟ್ ಮಿಡ್ ನೈಟಲ್ಲಿ ಬರೆದಿದ್ದಾರೆ ನೋಡಿ, ಭಾಳ ಚೆನ್ನಾಗಿ ಬರೆದಿದ್ದಾರೆ, ಓದಬೇಕೆಲ್ಲ ಅವನು. ಈಗಿನವರು ಓದಲ್ಲ ಪುಸ್ತಕ, ಸುಮ್ಮನೆ ಹಂಗೆ ವಾಟ್ಸಪ್ ಮೆಸೇಜ್ ನೋಡಿ ರಿಯಾಕ್ಟ್ ಮಾಡ್ತಾರೆ. ಬರೀ ವಾಟ್ಸಪ್ಪು ಇನ್ಸ್ಟಾಗ್ರಾಮು ಅದೇ ಇದು ಮಾಡ್ತಾರೆ. ಫ್ರೀಡಮ್ ಅಟ್ ಮಿಡ್ ನೈಟನ್ನು ಓದಬೇಕು. Dominique Lapierre and Larry Collins 22 ವರ್ಷ ಇಡೀ ಭಾರತವನ್ನು ಸುತ್ತಾಡಿ ಪಾರ್ಟಿಷನ್ ಆಗಬೇಕಾದ್ರೆ ಏನೇನು ತೊಂದರೆ ಆಯಿತು ಅಂತ ನಿಜವಾಗಲೂ ಆಯಾ ಪ್ರದೇಶಕ್ಕೆ ಹೋಗಿ ಸ್ಟಡಿ ಮಾಡಿ ಬರೆದಂಥ ಪುಸ್ತಕ ಫ್ರೀಡಮ್ ಅಟ್ ಮಿಡ್ ನೈಟ್.
ಹ್ಞೂ
ಗಾಂಧೀಜಿದ್ದು ಎಲ್ಲನೂ ಚೆನ್ನಾಗಿ ಬರೆದಿದ್ದಾರೆ, ಹೆಂಗೆ ನಮಗೆ ಸಿಕ್ತು ಫ್ರೀಡಮ್ ಅಟ್ ಮಿಡ್ ನೈಟ್ ಅನ್ನೋದಕ್ಕೆ. ಗಾಂಧೀಜಿಯವರು ವಿಪರೀತ ವಿಕೋಪಕ್ಕೆ ಹೋಗ್ಬಿಟ್ಟಿದ್ರು. ಅಂದರೆ ಈ ಫ್ರೀಡಮ್ ಸಿಕ್ಕ ಮೇಲೆ ಪಾಕಿಸ್ತಾನಕ್ಕೆ ಒಂದು 45 ಕೋಟಿ ಕೊಡಬೇಕು ಅಂತ ಅವರು ಸ್ಟ್ರೈಕಿಗೆ ಕೂತ್ಕೊಂಡ್ರು. ಅದು ಎಲ್ಲರಿಗೂ ಇದನ್ನಾಯಿತು. ಅಂದರೆ ವಿಪರೀತ ಈ ಪೀಸು ಅವು ನಡೆಯಲ್ಲ ಸರ್, ಈಗ ಆಗಲ್ಲ. ಬ್ರಿಟಿಷರಿಗೆ ಭಯ ಬಿದ್ದಿದ್ದೇ ಸುಭಾಷ್ ಚಂದ್ರ ಬೋಸ್ ಅವರಿಂದ, INA Indian National Army ಅಂತ, ಭಗತ್ ಸಿಂಗ್ ಅವರಿಂದ, ಆ ಕ್ರಾಂತಿಕಾರಿ ಗುಂಪಿಂದ. ಹೀಗಾಗಿ ನಾವು ಕೂಡ ಜೋರು ಮಾಡಿದಾಗನೇ ಆ ವ್ಯವಸ್ಥೆ ಕಣ್ಣು ತೆಗಿತದೆ.
ಹ್ಞೂ
ಇವತ್ತು ತೀರಾ ಲಾಠಿ ಚಾರ್ಜ್ ಆಗೋ ಲೆವೆಲ್ ಬಂದಾಗಲೇ ಎಲ್ಲರೂ ಆನ್ಸರ್ ಮಾಡ್ತಾರೆ. ಹಾಂ, ಇವತ್ತು ನೋಡಿ ನೀವು ಯಾವುದೇ ಇನ್ಸ್ಟಿಟ್ಯೂಷನ್ಸ್ ಪಾಪ ಅಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ತಿಂಗಳಾನುಗಟ್ಟಲೆ ಕೂತಿರ್ತಾರೆ, ಸುಮ್ಮನೆ ಕೂತಿರ್ತಾರೆ, ಯಾರೂ ಮಾತಾಡಲ್ಲ. ಜೋರಾಗಿ ವಿಧಾನಸೌಧಕ್ಕೆ ನುಗ್ತೇವೆ, ಮುತ್ತಿಗೆ ಹಾಕ್ತೇವೆ ಅಲ್ಲಿ ಇಲ್ಲಿ ಅಂತ ಹೇಳಿದ್ರೆ, ಹಾಂ ಏನರಪ್ಪ ನಿಮ್ಮದು, ಏನು ಏನು ಹೇಳಿ, ಏನು ಬೇಡಿಕೆ ಅಂತ ಮಿನಿಸ್ಟ್ರು ಬರ್ತಾರೆ, MLA ಬರ್ತಾರೆ, DC ಬರ್ತಾರೆ, ಬಂದು ಮಾತಾಡ್ಕೊಂಡು ಹೋಗ್ತಾರೆ, ನಿಮ್ಮ ಬೇಡಿಕೆ ಇರಿಸ್ತೇವೆ ಅಂತ. ಹಿಂಗೆ
ಸೊ ಏನು ನಿಮ್ಮ ಸದ್ದು ಮಾಡಿ ದೊಡ್ಡದು ಮಾಡಿ,
ದೊಡ್ಡದಾಗಿ ಮಾಡಬೇಕು, ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು.
ಸಣ್ಣ ಕೂಗುಗಳು ಕೇಳಿಸಲ್ಲ.
ಕೇಳಿಸಲ್ಲ. ಈ ವ್ಯವಸ್ಥೆ ಇರೋದೇ ಹಾಗೆ, ಈ ಸಿಸ್ಟಮ್ ಇರೋದೇ ಹಾಗೆ. ಹೀಗಾಗಿ ನಾವು ನಮ್ಮ ತೋರದವರು ಹಿಂಗೆ ಮಾಡ್ತಾರೆ.
ಈಗ ಪ್ರೆಸೆಂಟ್ಲಿ
ಪ್ರೆಸೆಂಟ್ ಈಗ ನಾನು ಸೌಜನ್ಯ ಹೋರಾಟದಲ್ಲಿ ಕಳೆದ 9 ತಿಂಗಳ ನಂತರ ಪೂರ್ತಿಯಾಗಿ ನಾನು ತೊಡಗಿಸ್ಕೊಂಡಿದ್ದೇನೆ.
ಹ್ಞೂ
ಧರ್ಮಸ್ಥಳದ ಸೌಜನ್ಯ ನ್ಯಾಯಪರ ಹೋರಾಟದಲ್ಲಿ ಅವಳಿಗೆ ಒಂದು ನ್ಯಾಯ ಸಿಗಬೇಕು. ಅದೊಂದೇ ಅಲ್ಲ, ಅವಳಂತೆ ಅಲ್ಲಿ ಕೊಲೆ ಆದಂಥ ನೂರಾರು ಜನ ಹೆಣ್ಮಗಳಿದ್ದಾರೆ, ಅವರಿಗೆ ಅತ್ಯಾಚಾರ, ಕೊಲೆ. ಈಗ ಬರೀ ಪ್ರಜ್ವಲ್ ರೇವಣ್ಣ ಅವ್ರದ್ದು 2,000ನೋ 3,000ನೋ ಅವ್ರದ್ದು ವಿಡಿಯೋ ಮಾಡಿಬಿಟ್ಟ ಅಂತ ಇಡೀ ದೇಶ ಒಂಥರ ಹೌಹಾರಿದೆ, ಬೆಚ್ಚಿ ಬಿದ್ದಿದೆ. ಆದರೆ ಅಲ್ಲಿ ಹಾಗಲ್ಲ, ವಿಡಿಯೋ ಮಾಡ್ಕೊಂಡಿಲ್ಲ ಅವರು, ಅತ್ಯಾಚಾರ ಮಾಡಿ ಕೊಲೆನೇ ಮಾಡಿ ಬಿಸಾಕಿದ್ದಾರೆ. ಹೀಗಾಗಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದರಲ್ಲಿ ಒಬ್ಬ ಒಳ್ಳೆ, ನಾನು ಬಹಳ ವರ್ಷಗಳಾದ ಮೇಲೆ ಕರ್ನಾಟಕದಲ್ಲಿ ಒಬ್ಬ ಆ ರೀತಿ ಪ್ರಾಮಾಣಿಕತೆ ಇರುವಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಒಬ್ಬ ಪ್ರಾಮಾಣಿಕ ಹೋರಾಟಗಾರನ ನೋಡಿದ್ದೀನಿ.
ಹೀಗಾಗಿ ಆ ಸೌಜನ್ಯ ಕುಟುಂಬ, ಅವ್ರ ತಾಯಿ ಅವರ ಪರವಾಗಿ, ಆ ಹೋರಾಟದ ಪರವಾಗಿ ನಾನು ತೊಡಗಿಸ್ಕೊಂಡಿದ್ದೀನಿ. ಪೂರ್ತಿ ನೀವು ಏನೇ ಕೇಳಿದ್ರು ನಮ್ಮ ತಲೆಯಲ್ಲಿ ಅದೇ ಇದೆ.
ಈಗ ಜೀವನ
ನಂದು ತೋಟ ಇದೆ. ಮುಂಚೆ ನಾನು ನ್ಯಾಷನಲ್ ಹೈವೇದ್ದು ವರ್ಕ್ ತೊಗೊಂಡಿದ್ದೆ. ವರ್ಕ್ ನನಗೆ ಕೆಲಸಕ್ಕೆ ಮತ್ತು ಅರ್ನಿಂಗಿಗೆ ದೇವರೇನು ಕಡಿಮೆ ಮಾಡಿಲ್ಲ. ಶೃಂಗೇರಿಯಲ್ಲಿ ತೋಟ ಇದೆ, ಚಿಕ್ಕದೊಂದು ಹೋಮ್ ಸ್ಟೇ ಇದೆ, ಅಲ್ಲಿ ಒಂದು ಹೋಟೆಲ್ ಇದೆ, ಕ್ಯಾಂಟೀನ್ ಇದೆ.
ಜೀವನ ನಡೆಯುತ್ತೆ.
ಹೌದು. ಆಮೇಲೆ ಸಾಕಷ್ಟು ವರ್ಕ್ ಮಾಡಿದ್ದೆ ನಾನು. ನಾನು ಡಿಪಾರ್ಟ್ಮೆಂಟ್ ಬಿಟ್ಟ ಮೇಲೆ ಒಂದು ಮೊಮೆಂಟಮ್ ಇರ್ತಾವಲ್ಲ ಗಿಫ್ಟು, ಅದನ್ನು ಕೂಡ ಸೇಲ್ ಮಾಡಿದ್ದೀನಿ ನಾನು ಬೈಕಲ್ಲಿ ಬೆಂಗಳೂರಲ್ಲಿ. ಎಲ್ಲ ರೀತಿ ಕೆಲಸನೂ ಮಾಡಿದ್ದೀನಿ. ಅಗ್ರಿಕಲ್ಚರ್ ಇದೆ, ತೋಟ ಇದೆ, ನ್ಯಾಷನಲ್ ಹೈವೇ ವರ್ಕ್ ತೊಗೊಂಡಿದ್ದೆ ನಾನು.
ಹ್ಞೂ
ಅಲ್ಲಿ ಸ್ವಲ್ಪ ಒಳ್ಳೆ ದುಡ್ಡನ್ನು ಕಂಡಿದ್ದೀನಿ. ಮೂವೀಸಲ್ಲಿ ವರ್ಕ್ ಮಾಡಿದ್ದೀನಿ ನಾನು ಸಾಕಷ್ಟು.
ಹ್ಞೂ
ಈಗಲೂ ಕೂಡ ಮಾಡ್ತೇನೆ. ಕನ್ಸ್ಟ್ರಕ್ಷನ್ ನಮ್ಮ ಟೀಮ್ ಇದೆ, ಸಿವಿಲ್ ವರ್ಕ್ ತೊಗೋತೀನಿ. ನಾನು ಕೆಲಸಕ್ಕೆ ಮತ್ತು ಹಣಕಾಸಿಗೆ ಯಾವತ್ತಿಗೂ ದೇವರು ನನಗೆ ತೊಂದರೆ ಆಗಕ್ಕೆ ಕೊಟ್ಟಿಲ್ಲ. ಕೆಲವೊಬ್ಬರು ಪಾಪ ಅಂದರೆ ಅಯ್ಯೋ ಇಂಥ ಒಳ್ಳೆ ಹುದ್ದೆ ಬಿಟ್ಟರು ಅಂತ ನನ್ನ ಬಗ್ಗೆ ಒಂದು ಸಿಂಪತಿನೂ ಮತ್ತು ಕನ್ಸರ್ನು ತೋರಿಸ್ತಾರೆ. ಆದರೆ ಜೀವನ ನಡೆಸೋದಕ್ಕೆ ನನಗೆ ಎಲ್ಲರಿಗಿಂತಲೂ ಚೆನ್ನಾಗೇ ಇದ್ದೀನಿ, ಅದಕ್ಕಿಂತ ಚೆನ್ನಾಗಿದ್ದೀನಿ.
ಆ ಜಾಬ್ ಏನಿತ್ತು ಅದಕ್ಕಿಂತ ಚೆನ್ನಾಗಿದೆ. ಈಗ ಇದ್ದೀರೇನು DYSP ನೀವು?
ಹಾಂ, DSP ಇರ್ತದೆ.
ಈಗ ನಿಮ್ಮ ಬ್ಯಾಚ್ಮೇಟ್ಸ್ ಎಲ್ಲ ಆಗಿದ್ದಾರೆ,
ಎಲ್ಲ ನನ್ನ ಬ್ಯಾಚ್ಮೇಟ್ ಎಲ್ಲ DSP ಆಗಿದ್ದಾರೆ.
ನಡೀತಾ ಇದೆ ಜೀವನ.
ಹಾಂ, ನಡೀತಾ ಇದೆ ಚೆನ್ನಾಗಿ. ಇದಕ್ಕಿಂತ ನಾಳೆ ಇದ್ದಾರೆ ಇನ್ನೂ ಇನ್ನೂ ಚೆನ್ನಾಗಿ ಆಗ್ತೀನಿ. ನನಗೇನು ಯಾವುದು ಇದನ್ನೆಲ್ಲ
ಸೊ ಹೆದರದೆ ಮುಂದೆ ಹೋಗ್ತಿರ್ಬೇಕಷ್ಟೆ.
ಇಲ್ಲ ಸರ್. ಹೆದರುವಂಥದ್ದು ಏನು ಈ ಜಾಸ್ತಿಗೆ ಹೆದರ್ಕೋಬೇಕಂದ್ರೆ ಕೋವಿಶೀಲ್ಡಿಗೆ ಕೋವಿಡಿಗೆ ಹೆದರಿದ್ರು, ಈ ಕೋವಿಶೀಲ್ಡಿಗೆ ಹೆದರುತ್ತೆ. ಕೋವಿಡಿಗೆ ಹೆದರಿ ಕೋವಿಶೀಲ್ಡ್ ತಗೊಂಡ್ರು ವ್ಯಾಕ್ಸಿನ್ ಅಲ್ವಾ? ಈಗ ಎಲ್ಲರೂ ವ್ಯಾಕ್ಸಿನ್ ಯಾಕೆ ತೊಗೊಂಡ್ವಿ ಅಂತ ಹೆದರ್ತಾ ಇದ್ದಾರೆ. ಈ ಹೆದರಿಕೆ, ಥ್ರೆಟ್ ಅನ್ನೋದು ನಮ್ಮ ಇಮ್ಯಾಜಿನೇಷನ್ ಅದು.
ಹ್ಞೂ
ಕೋವಿಡಿಗೆ ಹೆದರಿದ್ದಾರೆ ಎಲ್ಲರೂ, ಹೆದರಿ ಏನು ಮಾಡಿದರು?
ಹ್ಞೂ ವ್ಯಾಕ್ಸಿನ್ ಹಾಕ್ಕೊಂಡು ಈಗ ಆ ವ್ಯಾಕ್ಸಿನ್ಗೆ
ವ್ಯಾಕ್ಸಿನ್ ತೊಗೊಂಡ್ರು. ಈಗ ಎದಕ್ಕೆ ಹೆದರ್ತಾ ಇದ್ದಾರೆ? ಅಯ್ಯೋ ವ್ಯಾಕ್ಸಿನ್ ತೊಗೊಂಡಿದ್ದಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತೈತೆ, ವ್ಯಾಕ್ಸಿನ್ ತೊಗೊಂಡಿದ್ದಕ್ಕೆ ಹಂಗಾಗ್ತೈತೆ ಅಂತೇಳಿ. ಜಿಮ್ ಮಾಡ್ತಾ ಮಾಡ್ತಾನೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದ್ದಾರೆ. ಅದು ಲೈಫ್ ಥ್ರೆಟ್ ಅಲ್ವಾ?
ಜಿಮ್ಗೆ ಹೋಗಿ ಆರೋಗ್ಯ ಸುಧಾರಿಸುತ್ತೆ ಅಂತ ಹೋದರು, ಈ ಜಿಮ್ಗೆ ಹೋದ್ರೆ ಸಾಯ್ತೀನಿ ಅಂತ ಒದ್ದಾಡ್ತಾರೆ.
ಅಲ್ಲೇ ಸಾಯ್ತಾ ಇದ್ದಾರೆ. ಹಾಗೆ ಯಾವತ್ತಿಗೂ ನೋಡಿ, ಲೈಫ್ ಥ್ರೆಟ್ ಅನ್ನೋದು it
Mindset.
is our mindset, our imagination. ಈ ಬೈಕಲ್ಲಿ ಹೋದವನಿಗೆ ಲೈಫ್ ಥ್ರೆಟ್ ಇರಲ್ವಾ? ಹೋಗ್ತಾರಲ್ಲ ಇಲ್ಲಿಂತ್ರ, ಎಷ್ಟು ಆಕ್ಸಿಡೆಂಟ್ ಆಗ್ತಾವೆ ಪ್ರತಿದಿನ. ನಡ್ಕೊಂಡು ಹೋಗೋನಿಗೆ ಥ್ರೆಟ್ ಇರಲ್ವಾ? ಆಕ್ಸಿಡೆಂಟ್ ಆಗಿ ಯಾವನಾದ್ರು ಬಂದು ಕೂತಿದ್ರೆ. See, that is our imagination. Life security, life threat ಇವೆಲ್ಲ ಏನಂತ ಹೇಳಿದ್ರೆ ನಮ್ಮ ನಮ್ಮ ಇಮ್ಯಾಜಿನೇಷನ್. ಅದಕ್ಕೇನು ಈ ಸಂದರ್ಭದಲ್ಲಿ ನಾವು ಏನು ಕರ್ತವ್ಯ ಮಾಡಬೇಕು, ನಮಗೇನು ಅನಿಸುತ್ತೆ, ಒಳ್ಳೆ ಕೆಲಸ ಅನಿಸುತ್ತೆ, ಅದನ್ನು ಮಾಡ್ಬೇಕು ನಾವು ಇಷ್ಟೇ. ಉಳ್ಕಿದ್ದೆಲ್ಲ ಮೇಲೆ ಬಿಟ್ಬಿಡ್ಬೇಕು ಅದೆಲ್ಲ.
ಬಟ್ ಈ ಕೋರ್ಟು ಖರ್ಚೆಲ್ಲ ಹೆಂಗೆ ನಿಭಾಯಿಸಿದ್ರಿ?
ಕೋರ್ಟು ನೋಡಿ, ಆವಾಗಲೂ ನಾನು ಇತ್ತಲ್ಲ ಅರ್ನಿಂಗ್ ಮಾಡೋದು ನಾನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ಆವಾಗಲೇ. ಯಾವುದು ಮಠ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಿರಬೇಕು.
ಗೊತ್ತು, ನೀವು ನಡೆಸಿದಿರಿ.
ಹಾಂ, ಮತ್ತು ಅವಾಗೆಷ್ಟು ಪಾಪ ನಾನು ಇವತ್ತಿಗೂ ನೆನೆಸ್ತೇನೆ, ಸುರೇಶ್ ಗೌಡ್ರು ಅಂತ ಆ ಪ್ರೊಡ್ಯೂಸರ್ 3 ಲಕ್ಷ ಕೊಟ್ಟರು.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಸ್ವಲ್ಪ ಅಮೌಂಟು ಒಬ್ಬ ಹುಡುಗಿಗೆ ಕಣ್ಣು ಇದ್ದಿದ್ದಿಲ್ಲ, ಅವಳಿಗೆ ಕಣ್ಣು ಆಪ್ರೇಷನ್ ಮಾಡಿಸಿದ್ವಿ ಕುರುಡಿಗೆ.
ಹ್ಞೂ
ಉಳ್ಕಿದ್ದು ನಮ್ಮದು ಅದನ್ನೆಲ್ಲ ಈ ಕೋರ್ಟಿಗೆಲ್ಲ ಅದಕ್ಕೆ ನಮ್ಮ ಅಡ್ವೊಕೇಟ್ ದಿವಾಕರ್ ಆಗಲಿ ನೆಹರು ಸರ್ ಆಗಲಿ ನನ್ನಿಂದ ಫೀಸ್ ತೊಗೊಂಡಿಲ್ಲ,
ಓ,
ನಾನು ಯಾವತ್ತಿಗೂ ಖಾಲಿ ಕುಂತಿಲ್ಲ.
ಬಟ್ ಈ ನಿಮ್ಮ ತಂದೆ ತಾಯಿಗೆ ಏನನ್ಸುತ್ತು ನೀವು ಈ ಬಾಂಬ್ ಕೇಸಲ್ಲಿ
ಒಂದು ಸರಿ ಬೈತಾರೆ, ಒಂದು ಸರಿ ಆಯ್ತು ಬಿಡು ಚಲೋ ಆಯಿತು ಅಂತ ಹೇಳ್ತಾರೆ. ಯಾವ ಊರಿಗೆ ಖುಷಿ ಆಗುತ್ತೆ ಹೇಳಿ?
ಅಲ್ವಾ?
ಇರೋ ನಮ್ಮ ತಂದೆ ಅಂತೂ ಭಾರಿ ಖುಷಿ ಪಟ್ಟವರು PSI ಆದಾಗ.
ಅದಾದಮೇಲೆ ಸ್ವಲ್ಪ ಬೇಜಾರಾದರು. ಬಟ್ ಒನ್ಸ್ ಅಗೇನ್ ಏನಾಯ್ತು ಅಂತ ಹೇಳಿದರೆ, ನಾ ಬೋರ್ಡ್ ಚೇರ್ಮನ್ ಆದಮೇಲೆ ಅದಕ್ಕಿಂತನೂ ಜಾಸ್ತಿ ಒಳ್ಳೆಯ ಪೊಸಿಷನ್ ಅಲ್ಲ ಅದು. Board chairman, see it was a cabinet rank. ನನಗೆ ಎಸ್ಕಾರ್ಟ್ ಇದ್ದರು, ಬಟ್ ನಾನು ತೊಗೊಳ್ಳಿಲ್ಲ. ನಾನೇ ಒಬ್ಬ PSIಗೆ ಕೆಲಸ ಮಾಡಿ ಇನ್ನೊಬ್ಬ PSIನ ಎಸ್ಕಾರ್ಟಿಗೆ ಅದನ್ನು ಒಂಥರ ಏನೋ ಅದು VIP ಇದನ್ನು ಬರ್ತದೆ, ಬಾಡಿ ಗಾರ್ಡು, ಅದಕ್ಕೆ ಬೇಡ ಅಂತ. ಬಟ್ ನಾನು ಕ್ಯಾಬಿನೆಟ್ ರ್ಯಾಂಕ್ ಇತ್ತು ನಂದು. ಗುಲ್ಬರ್ಗಾದಲ್ಲಿ ಯಾವ ಜಿಲ್ಲೆಯಲ್ಲಿ ನಾನು PSI ಕೆಲಸ ಮಾಡಿದೆ, ಅದೇ ಜಿಲ್ಲೆಯಲ್ಲಿ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಒಬ್ಬ ಬೋರ್ಡ್ ಚೇರ್ಮನ್ ಆಗಿ ನಾನು ಕೆಲಸ ಮಾಡಿದ್ದೀನಿ. ಇಂಡಿಪೆಂಡೆನ್ಸ್ ಡೇ ಇದ್ದಾಗ ನಾವು ಪರೇಡ್ ಮಾಡ್ತಿದ್ವಿ, but I received the parade. ಏಳು ಬೀಳು ಎರಡೂ ಇದೆ ನನ್ನ ಇದರಲ್ಲಿ. ಒಬ್ಬ PSI ಈಗ DSP ಅಂತ ಹೇಳ್ತಾರೆ, DSPಗಿಂತ ಜಾಸ್ತಿ ಇದನ್ನು ನಾನು
ನೋಡಿದ್ದೀರಿ.
ನೋಡಿದ್ದೀನಿ, ಪೊಸಿಷನನ್ನು ನೋಡಿದ್ದೀನಿ.
ಎಸ್.
ಅಂದರೆ ಒಂದೇ ಸರ್ಕಾರದಲ್ಲಿ ಎರಡು ಬೋರ್ಡ್ ಚೇರ್ಮನ್ ಇದ್ದವನು ನಾನು ಒಬ್ಬನೇ. ಅವಾಗ ಒಂದು ಫಿಲ್ಮ್ ಬೋರ್ಡ್ ಕಂಠೀರವ ಸ್ಟುಡಿಯೋ ಅದು ಮುಗಿದ ತಕ್ಷಣವೇ ಅದೇ ಸರ್ಕಾರದಲ್ಲೇ ನಾನು ಇದ್ರದ್ದು ಚೇರ್ಮನ್ ಆದೆ, ನಾನು ಇರಿಗೇಷನ್ ಝೋನ್ ಚೇರ್ಮನ್ ಆದೆ. ಹೀಗಾಗಿ ಈಗ ಸ್ವಲ್ಪ ಸೈಲೆಂಟ್ ಆದೆ, ಲೋ ಪ್ರೊಫೈಲ್. ಇನ್ಮೇಲೆ ಮತ್ತೆ ನೋಡ್ಬೇಕು ಹಣೆ ಬರದಲ್ಲಿ ಏನಿದೆ. ನಾನು ಯಾವತ್ತಿಗೂ ಹಿಂಗೆ ಆಗಬೇಕು ಹಿಂಗೆ ಆಗಬೇಕು ಅಂತಲ್ಲ, ನನ್ನ ಮುಂದೆ ಏನು ಒಂದು ಅನಿಸುತ್ತೆ ನನ್ನ ಮನಸ್ಸಿಗೆ, ನಾನು ಅದನ್ನೇ ಮಾಡ್ತೇನೆ. ಎದುರುಗಡೆ ವ್ಯಕ್ತಿ ಒಳ್ಳೆಯ ಅನಿಸಿದರೆ ಹೋಗ್ತೇನೆ, ಇಲ್ಲ ಅಂತ ಹೇಳಿದ್ರೆ ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಎಷ್ಟೇ ದೊಡ್ಡ ಸಂಸ್ಥೆ ಇರಲಿ, ನನ್ನ ಮನಸ್ಸಿಗೆ ಒಪ್ಪಲ್ಲ, ನಾನು ಬಿಟ್ಟು ಬಂದುಬಿಡ್ತೀನಿ. ಅದು ನನ್ನ ಕ್ಯಾರೆಕ್ಟರ್.
ಈಗ ಯಂಗ್ಸ್ಟರ್ಸ್ ಸೊಸೈಟಿ, ನೀವು ಓಡಾಡ್ತೀರಿ ತುಂಬ ಕಡೆ ಎಲ್ಲ, ಸೊ ಹೇಗೆ ನೋಡ್ತಾರೆ
ಏನು ಅಂದರೆ
ಆ್ಯಸ್ ಎ ಹೀರೋ ಆರ್?
ಎರಡು ಅಂದರೆ ಒಂಥರ ಸುಮಾರು ಜನ ಸರ್ ಇನ್ಸ್ಪಿರೇಷನ್ ಅಂತ ಹೇಳ್ತಾರೆ, ಬಟ್ ನನಗೆ ಸಡನ್ನಾಗಿ ಆನ್ಸರ್ ಕೊಡೋಕ್ಕಾಗಲ್ಲ. ಆಮೇಲೆ ನನಗೆ I never felt I am hero, I never felt I am somewhat celebrity. ನಾನು ಯಾವತ್ತಿಗೂ ಕೂಡ ಆ ಥರ ಫೀಲ್ ಮಾಡ್ಕೊಂಡೇ ಇಲ್ಲ. ಅಂದರೆ ನಾನು ಕಾಮನ್ ಮ್ಯಾನ್ ಇರೋದಕ್ಕಿಂತ ಹಾಗೆಯೇ ಇರೋಕ್ಕೆ ಇಷ್ಟಪಡ್ತೀನಿ ನಾನು. ಈ ಇದರಲ್ಲೆಲ್ಲ ಬರೀತಾರೆ, ಆಮೇಲೆ ಸುಮಾರು ಜನ ಹೊಗಳ್ತಾರೆ, ಇನ್ನು ಕೆಲವೊಬ್ಬರು ಬೈತಾರೆ, ಎರಡೂ ಇದೆ, ಎರಡೂ ಸಮಾನವಾಗೇ ನೋಡ್ತೇನೆ ನಾನು. ಟೀಕೆ ಮಾಡೋರು ಇದ್ದಾರೆ, ತೀರಾ ಎಕ್ಸ್ಟ್ರೀಮಾಗಿ ವಿಪರೀತ ಕ್ರೇಜಾಗಿ ನನ್ನ ಬಗ್ಗೆ ಒಪ್ಕೊಳ್ಳೋರು ಇದ್ದಾರೆ, ಇನ್ನು ಕೆಲವೊಬ್ಬರು ನನ್ನ ಎಕ್ಸ್ಟ್ರೀಮಾಗಿ ಟೀಕೆ ಮಾಡೋರು ಇದ್ದಾರೆ. ಎರಡು ಥರದ ಇದನ್ನು ಜನನೂ ಇದ್ದಾರೆ. ಈಗ ಸೌಜನ್ಯ ಹೋರಾಟದಲ್ಲಿ ಪ್ರಾರಂಭ ಆದ ನಂತರನೂ ಸಿಕ್ಕಾಪಟ್ಟೆ ಜನ ಅಪ್ರಿಷಿಯೇಟ್ ಮಾಡ್ತಾರೆ. ಮತ್ತು ಆ ಟೀಮ್ ಏನಿದೆಯಲ್ಲ, ಆ ಕಡೆ ಟೀಮ್ ಅಪೋಸಿಟ್ ಗ್ಯಾಂಗ್ ಏನಿದೆ, ರೇಪಿಸ್ಟ್ ಗ್ಯಾಂಗ್ ಅಂತ ನಾವು ಕರಿತೀವಿ, ಅವರಷ್ಟೇ ಕೆಟ್ಟ ಮಟ್ಟದಲ್ಲಿ ನಮಗೆ ಬೈತಾನೆ ಇರ್ತಾರೆ. ಇದು ಸಹಜ ಇರೋದೇ. ನಾನು ಹೇಳೋದೇನಂತ ಹೇಳಿದರೆ, ಇವತ್ತಿನ ಈಗಿನ ಜನ್ರೇಷನ್ ಇದ್ದಾರಲ್ಲ, ಅವ್ರು ಈ ಇದರಿಂದ ಹೊರಗಡೆ ಬರಬೇಕು. ಬರೀ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾ, ಅವು ಶಾರ್ಟ್, ನೀವು ಗೋ ಇನ್ ಡೆಪ್ತ್. ಪುಸ್ತಕಗಳನ್ನು ಓದ್ರಿ, ಗ್ರಂಥಗಳನ್ನು ಓದ್ರಿ. ಸುಮ್ಮನೆ ಯಾರೋ ಹೇಳಿದರು. ಇವತ್ತು ನೋಡಿ, ಇವತ್ತಿನ ಡಿಜಿಟಲ್ ಯುಗದಲ್ಲಿ ಒಬ್ಬ ಡಕಾಯಿತ, ಒಬ್ಬ ಸುಲಿಗೆಕೋರನ್ನ, ಲೂಟಿ ಮಾಡೋರನ್ನ ಒಬ್ಬ ಸಂತನ ಥರ ತೋರಿಸ್ಬೋದು, ಒಬ್ಬ ನಿಜವಾದ ಸಂತನನ್ನು ಡಕಾಯಿತನ ಮಾಡಿನೂ ತೋರಿಸ್ಬೋದು. ಇವತ್ತು ಹಾಗೆ ಆಗಿದೆ. ಯಾರು ನೈಜವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅವನ ರೌಡಿ ಅಂತ ಹೇಳ್ತಾರೆ, ಯಾರು ಸುಲಿಗೆ ಮಾಡಿದ್ದಾನೆ, ಅತ್ಯಾಚಾರ ಮಾಡಿದ್ದಾನೆ, ಅವನ್ನ ಏನೋ ಒಂದು ದೊಡ್ಡ ದೇವ್ರ ಥರ ತೋರಿಸ್ತಾರೆ.
ಮಾಧ್ಯಮಗಳು, ಡಿಜಿಟಲ್ ಮಾಧ್ಯಮಗಳು ಹಾಗಾಗಿದೆ. ಅವೆಲ್ಲರ ನಡುವೆನೂ ಕೂಡ ಆ ಒಂದು ಸಂಘರ್ಷ, ಆ ತಿಕ್ಕಾಟದ ನಡುವೆನೇ ಹೋಗಿ ಯಶಸ್ಸು ಮುಟ್ಟುವುದೇ ಒಂದು ದೊಡ್ಡ ಚಾಲೆಂಜ್, ಒಂದು ತಾರ್ಕಿಕ ಅಂತ್ಯ ಮುಟ್ಟಿಸೋದೇ ಒಂದು ಚಾಲೆಂಜ್.
ಯಾವುದೇ ಒಬ್ಬ ಹೋರಾಟಗಾರ ಅಂದರೆ ಇಂಡಿಪೆಂಡೆಂಟ್ ಹೋರಾಟಗಾರ ಇರ್ತಾನಲ್ಲ, ನೀವಿದ್ರಿ, ಆ ಥರ ಇದ್ದವನಿಗೆ ಯಾವ್ದಾದ್ರು ಒಂದು ಪಕ್ಷಕ್ಕೆ ಹೋಗಬೇಕಾದ ಅವಶ್ಯಕತೆ ಇದೆಯಾ ಅಥವಾ ಹೇಗೆ?
ಹೋಗ್ಬೋದು. ನಾನು ನೋಡಿ ಒಂದು ಪಾರ್ಟಿ ಸೇರ್ಕೊಂಡವನು ಮತ್ತು ನಾನೇನು ಪಾರ್ಟಿ ಬಿಟ್ಟು ಇನ್ನೊಂದು ಪಕ್ಷ ಸೇರ್ಕೊಂಡವನಲ್ಲ. ನನಗೀಗ ಅಲ್ಲಿ ಇದನ್ನು ಸ್ವಲ್ಪ ಗತಿವಿಧಿ ಬೇಸರ ಆಗಿದೆ ಅಂತ ನಾನು ಪಾರ್ಟಿ ಆ್ಯಕ್ಟಿವಿಟೀಸ್ನಲ್ಲಿ ಇಲ್ಲ. ಹಾಗಂತ ಈಗ ಸುಮಾರು ಜನ ಏನು ಮಾಡ್ತಾರೆ, ಒಂದು ಪಕ್ಷ ಬಿಟ್ಟು ಆ ಪಕ್ಷಕ್ಕೆ ಬೈದು ಇನ್ನೊಂದು ಪಕ್ಷಕ್ಕೆ ಹೋಗ್ತಾರೆ. ನಾನು ಆ ಥರ ಇದನ್ನಲ್ಲ. ಆದರೆ ಇವತ್ತೇನಾಗಿದೆ, ಟು ಬಿ ಪ್ರಾಕ್ಟಿಕಲ್, ಯಾವುದೇ ಪಕ್ಷಗಳು ಕೂಡ ಹೋರಾಟಗಾರರಿಗೆ ಮನ್ನಣೆ ಕೊಡೋದಿಲ್ಲ. ಇವತ್ತಿನ ಪಕ್ಷಗಳೇ ಹೆಂಗಾಗಿದೆ, ರಾಜಕೀಯ ಹೆಂಗಾಗಿದೆ ಅಂದರೆ it is an investment, ಅದೊಂದು ವ್ಯಾಪಾರ ಆಗಿದೆ. ಇಷ್ಟು ದುಡ್ಡು ಹಾಕು, ಈ ಥರ ಇದನ್ನು ಆಗು. ನೀನು ಇಲೆಕ್ಷನ್ಗೆ ಟಿಕೆಟ್ ಕೇಳಿದ ತಕ್ಷಣ ಫಸ್ಟ್ ಕೇಳೋದು, ನೀನು ಎಷ್ಟು ಹೋರಾಟ ಮಾಡಿದ್ಯಪ್ಪ, ಎಷ್ಟು ಜನರಿಗೆ ನ್ಯಾಯ ದೊರಕಿಸ್ಕೊಟ್ಟಪ್ಪ ಅಂತ ಯಾರೂ ಕೇಳಲ್ಲ. ಎಷ್ಟು ದುಡ್ಡು ಹಾಕ್ತೀಯ ಅಂತ ಕೇಳ್ತಾರೆ. ನೀನು ಎಷ್ಟು ಪೋಸ್ಟರ್ ಹಾಕ್ಬೋದು, ಇಲೆಕ್ಷನಲ್ಲಿ ಒಂದು ಓಟಿಗೆ ನೀನು ಎಷ್ಟು ಕೊಡ್ಬೋದು ನೀನು, ಆ ಕ್ರೈಟೇರಿಯಾ ಬರ್ತದೆ. ಈಗ ಎಲ್ಲಿದ್ದಾರೆ ತೋರಿಸಿ ಸರ್ ನೀವು ನನಗೆ, ಯಾವ ಕ್ಷೇತ್ರದಲ್ಲಿ ಹೋರಾಟ ನಿಂತು ಹೋರಾಟಗಾರರು ನಿರಂತರವಾಗಿ ಗೆದ್ದಂಥ ಉದಾಹರಣೆಗಳು ಕರ್ನಾಟಕದಲ್ಲಿ ಕಳೆದ 10 ವರ್ಷ ತಗೊಳ್ಳಿ ನೀವು, ಲಾಸ್ಟ್ 10 ಇಯರ್ಸ್ ಸಿಗ್ಬೋದು, 1 or 2, 1 2 3 ಹಿಂಗೆ ಸಿಗ್ಬೋದು ಇಷ್ಟೇ. ಮುಂಚೆ ಯಡಿಯೂರಪ್ಪನವ್ರು ದುಡ್ಡು ಹಾಕಿ ಲೀಡ್ರ್ ಆದ್ರ, ಸಿದ್ದರಾಮಯ್ಯನವರು ದುಡ್ಡು ಹಾಕಿ ಲೀಡ್ರ್ ಆದ್ರ, ಹೆಂಗಾದವರು? ಪಾದಯಾತ್ರೆ ಮಾಡಿದರು, ಹೋರಾಟ ಮಾಡಿದರು, ಪ್ರತಿಭಟನೆ ಮಾಡಿದರು. ಸಿದ್ದರಾಮಯ್ಯನವರು ಅಷ್ಟೇ, ದೇವೇಗೌಡರು ಅಷ್ಟೇ, SM Krishna ಅವರು ಅಷ್ಟೇ, ಎಲ್ಲ ಕೂಡ ಹೋರಾಟದಿಂದ ಬಂದವರು.
ಕೃಷ್ಣ ಅವರು ಅಷ್ಟೇ,
ಆದರೆ ಈಗ ಬರೋ ಜನ್ರೇಷನ್ ಏನಿದೆ, ನಾನು ಇಲೆಕ್ಷನ್ಗೆ ಹೋಗ್ಬೇಕು, ರಾಜಕೀಯ ಹೋಗ್ಬೇಕಂದ್ರೆ ನಾನು ಇಷ್ಟು ದುಡ್ಡು ಮಾಡಬೇಕು. ಆ ನಂತರ ಒಂದು ಯೋಚನೆ ಮಾಡಿ, ಪ್ರಾಮಾಣಿಕವಾಗಿ ಗಳಿಸಿದಂಥ ದುಡ್ಡನ್ನು ನೀವು ಒಂದು ಓಟಿಗೆ ಇಷ್ಟು ಅಂತ ಹಂಚಕ್ಕಾಗತ್ತಾ? ಆಗತ್ತಾ? ಇಲ್ಲ. ಹೀಗಾಗಿ ಈ ನಾವು ಈ ಜನನೂ ಕೂಡ ಅರ್ಥ ಮಾಡ್ಕೋಬೇಕು ಇದನ್ನು. ಒಂದು ಓಟಿಗೆ ಇಷ್ಟು ಕೊಟ್ಟರೆ ನಾವು ಓಟ್ ಹಾಕ್ತೀವಿ ಅನ್ನೋ ಮನಸ್ಥಿತಿ ಇದ್ದಾಗ ಹೋರಾಟಗಾರರಿಗೆ ಎಲ್ಲಿ ಮನ್ನಣೆ ಇರ್ತದೆ? ಆಮೇಲೆ ದುಡ್ಡು ಕೊಟ್ಟು ದುಡ್ಡು ಹಂಚಿ MLA ಶಾಸಕನಾದವಂಥವನು ನಾಳೆ ಅವ್ರು ಜನರ ಕೆಲಸ ಯಾಕೆ ಮಾಡ್ತಾನೆ ಹೇಳಿ? ಸೊ ಆ ಒಂದು ಸಿಸ್ಟಮ್ಮು ತುಂಬ ಇದೆ ಕರ್ನಾಟಕದಲ್ಲಿ. ನಾನು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಹೋಗ್ತೀನಿ. ಬೇರೆ ರಾಜ್ಯ ಇಲ್ಲಿ ಇರುವಷ್ಟು ಈ ದುಡ್ಡಿನ ವಹಿವಾಟು ಇಲೆಕ್ಷನ್ ಟೈಮಿಗೆ ಬೇರೆ ಆ ರಾಜ್ಯದಲ್ಲಿಯೂ ಕೂಡ ಇಲ್ಲ, ಅಷ್ಟೊಂದಿದೆ. ಹೀಗಾಗಿ ತಾವು ಕೇಳಿದ್ರಲ್ಲ ಹೋರಾಟಗಾರರಿಗೆ ನೋಡಿ, ರಾಜಕೀಯದಲ್ಲಿ ಪಕ್ಷಗಳು ಯಾವ ಪಕ್ಷಗಳು ಹೋರಾಟಗಾರರಿಗೆ ಮನ್ನಣೆ ಕೊಡ್ತವೆ ಅಲ್ಲಿ ಇರೋಕೆ ಒಳ್ಳೆಯದು. ಅದರ್ವೈಸ್ ನನಗೆ ಯಾರೂ ಮಾತಾಡ್ತಾ ಇಲ್ಲ ಅಂತ ನಮ್ಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಆಗಲ್ಲ. ನನ್ನ ಪರಿಸ್ಥಿತಿ ಹಂಗೆ. ಈಗ ಸುಮ್ಮನೆ ಕೂತ್ಕೊಳ್ಳೋಕ್ಕೂ ನೋಡಿ ಆಗ್ತಾ ಇರೋದನ್ನೆಲ್ಲ ನೋಡಿ ಬಿಡು, ಪಾರ್ಟಿಯಲ್ಲಿ ಏನಾಗಲ್ಲ, ನಾನು ಕುಂತರೆ ಆಯ್ತು ಬಿಡು ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕೂ ನಮ್ಮ ಕಡೆಯಿಂದ ಆಗಲ್ಲ. ಹೋರಾಟ ಅಂತಂದರೆ ಅದು ಒಂಥರ ಅಡಿಕ್ಷನ್ ಇದ್ದಂಗೆ. ಈ ಅಫೀಮು, ಕೆಲವೊಬ್ರಿಗೆ ಅಫೀಮದ ಅಡಿಕ್ಷನ್ ಇರ್ತದೆ, ಸಿಗರೇಟದ್ದು, ಆಲ್ಕೋಹಾಲ್ ಅಡಿಕ್ಷನ್ ಇರ್ತದೆ. ಎಲ್ಲಕ್ಕಿಂತ ದೊಡ್ಡ ಅಡಿಕ್ಷನ್ ಅಂತ ಹೇಳಿದ್ರೆ ಈ ಹೋರಾಟದ ಭಾವನೆ. ಅವ್ರಿಗೆ ಇದು ಬಿಡ್ಸೋಕ್ಕಾಗಲ್ಲ.
ಈಗ ನೀವು ಕೇಳ್ಬೋದು, ಹಿಂಗ್ಯಾಕೆ ನೀ ಇದ್ರಿ ಅಂತ ಹೇಳಿದ್ರೆ ಏನಂತ ಹೇಳಿ? ಈಗ ಸಿಗರೇಟ್ ಸೇದೋನಿಗೆ ಯಾಕಪ್ಪ ಸೇದ್ತಿ ಅಂತ ಕೇಳಿದ್ರೆ ಏನಂತ ಹೇಳ್ತಾನೆ ಅವನು? ಅದು ಚಟ ನನಗೆ ಯಾವುದು ರೀಸನ್ ಕೊಡೋಕೆ ಬರೋದಿಲ್ಲ. ಹೋರಾಟ ಭಾವನೆ ಅಂದರೆ ಹಾಗೆ.
ಅಲ್ಲ, ಇನ್ನೊಂದು, ಈಗ ಯಾರೋ ಯುವಕ ಯುವತಿ ಹೋರಾಟಗಾರ ಹೋರಾಟ ಮಾಡ್ತೀನಿ ಯಾವುದ್ರ ವಿರುದ್ಧ ಅಂದರೆ ಅವರು ಏಕಾಂಗಿ ಹೋರಾಟನೋ ಅಥವಾ ಯಾವುದೋ ಒಂದು ಗುಂಪು ಕಟ್ಕೊಂಡು ಹೋರಾಟ ಮಾಡಿ ನಿಲ್ಬೋದಾ ಸಮಾಜದಲ್ಲಿ, ಅಥವಾ ಇನ್ನೊಂದು ಪಕ್ಷದ ರಕ್ಷಣೆ ಬೇಕೇ ಬೇಕಾ ಅವ್ರಿಗೆ, ಅಥವಾ ಹೇಗೆ ಅದು?
ಅಲ್ಲ ನೋಡಿ, ನಿಂತ್ಕೋಬಹುದು. ಒಂದು ಒಳ್ಳೆ ಟೀಮ್ ಮಾಡಿಕೊಂಡು ಗಟ್ಟಿಯಾಗಿ ನಿಂತ್ಕೊಂಡಂಥ ಉದಾಹರಣೆಗಳು ಕೂಡ ಇದೆ. ಬಟ್ ಇವತ್ತಿನ ಏನಿದೆ ಸರ್, ಏನೇ ಇದ್ರೂ ಕೂಡ ಮಾಧ್ಯಮ ಅಲ್ವಾ? ಈಗ 4 ಜನರ ಮುಂದೆ ಏನೋ ಹೋಗ್ಬೇಕಂತ ಇದ್ರೆ ಒಂದು ಮೀಡಿಯಾ ಅಂತ ಇರಬೇಕು. ಬಟ್ ಒಂದು ಅಪ್ರಿಷಿಯೇಟ್ ಮಾಡಬೇಕಾಗಿದ್ದು, ಇವತ್ತು ಈ ಯೂಟ್ಯೂಬ್ ಚಾನಲ್ಗಳಿದೆಯಲ್ಲ, because of YouTube ಚಾನಲ್ಗಳ ಪ್ರಭಾವದಿಂದ ಖಂಡಿತ ಹೋರಾಟಗಳು ಗಟ್ಟಿಯಾಗಿ ನಿಂತ್ಕೊಳ್ತಾ ಇದೆ. ಸೌಜನ್ಯ ಹೋರಾಟ ಹೆಂಗೆ ಹೇಳಿ? ಇಲೆಕ್ಟ್ರಾನಿಕ್ ಮಾಧ್ಯಮ ಮಾತಾಡ್ತಾನೆ ಇಲ್ಲ, ದೊಡ್ಡ ದೊಡ್ಡ ಪ್ರಿಂಟ್ ಪೇಪರ್ ಮಾತಾಡ್ತಾನೆ ಇಲ್ಲ, ಯಾಕೆ ಗಟ್ಟಿಯಾಗಿ ನಿಂತ್ಕೊಂಡು ಎಲ್ಲಿ ಮಾಡ್ತಾ ಇದ್ದಾರೆ? Because of YouTube, ತಮ್ಮಂಥ ಒಂದು ಕನ್ಸರ್ನ್ ಇರುವಂಥ ಯೂಟ್ಯೂಬ್ ಚಾನಲ್ಗಳಿಂದ ಇವತ್ತು ಅನೇಕ ಹೋರಾಟಗಳು ಗಟ್ಟಿಯಾಗಿ ನಿಲ್ತಾ ಇದೆ. ಈಗ ಸಾಕಷ್ಟು ಸಾಮಾಜಿಕ ಕ್ರಾಂತಿ ಆಗ್ತಾ ಇದೆ ಯೂಟ್ಯೂಬ್ಗಳಿಂದ, ಸೋಷಿಯಲ್ ಮೀಡಿಯಾದಿಂದ. ದೊಡ್ಡ ದೊಡ್ಡ ಚಾನಲ್ನಲ್ಲಿ ಬರ್ತಾ ಇಲ್ಲ, ಎಲ್ಲಿ ಬರ್ತಾ ಇದೆ? ಸೌಜನ್ಯ ಬಗ್ಗೆ ಎಲ್ಲಿ ಮಾತಾಡ್ತಾರೆ? ದೆಹಲಿಯಲ್ಲಿ ಮೊನ್ನೆ ಹೋದ ತಿಂಗಳು ಹೋದಿ, ದೊಡ್ಡ ಹೋರಾಟ ಇತ್ತು ದೆಹಲಿಯಲ್ಲಿ. ಎಲ್ಲ ಚಾನಲ್ನವರು ಬಂದಿದ್ದರು, TV ಕರ್ನಾಟಕದ ಎಲ್ಲ ಚಾನಲ್ನವರು ಬಂದಿದ್ದರು, ಒಬ್ಬರು ಪ್ರಸಾರ ಮಾಡಲಿಲ್ಲ. ಮಾಡಿದ್ದೆಲ್ಲ ಯೂಟ್ಯೂಬ್ನಲ್ಲೇ ಮಾಡಿದರು, ಸೋಷಿಯಲ್ ಮೀಡಿಯಾದಲ್ಲಿ ಬಂತು. ಅಷ್ಟು ಕೊಲೆ ಆಗಿದೆ ಅಲ್ಲಿ. ಇಲ್ಲಿ ಬರೀ ಅವನು ವಿಡಿಯೋ ಬಿಟ್ಟಿದ್ದಕ್ಕೆ ಇಷ್ಟು ದೊಡ್ಡದು ಹವಾರ್ತಾರೆ. ಅಲ್ಲಿ ನಿರಂತರವಾಗಿ ಅತ್ಯಾಚಾರ ಆಗಿ ಪವಿತ್ರ ಕ್ಷೇತ್ರ ಅದು ನಮಗೆ, ಅಲ್ಲಿ ಅಷ್ಟೊಂದು ಕೊಲೆ ಆಗ್ತಾ ಇದೆ, ಅತ್ಯಾಚಾರ ಆಗ್ತಾ ಇದೆ, ಮಾತಾಡೋಕ್ಕೆ ತಯಾರಿಲ್ಲ ಯಾರು. ನಾನು ಹೇಳೋದು ಈ ಪ್ರಜ್ವಲ್ ರೇವಣ್ಣಕ್ಕಿಂತ 100 ಪಟ್ಟು ದೊಡ್ಡ ಹಗರಣ ಅದು, 100 ಪಾಲು ದೊಡ್ಡ ಹಗರಣ, ಭಯಂಕರ, ಇಡೀ ದೇಶ ಅಲ್ಲ ಇಡೀ ಜಗತ್ತೇ ಬೆಚ್ಚಿ ಬೀಳುವಂಥ ದೊಡ್ಡ ನರಸಂಹಾರ ಅದು. ಈಗ ಅದರ ವಿರುದ್ಧ ನಾವು ನಿಂತ್ಕೊಂಡಿದ್ದೀವಿ. ಹಾಗೆ ಮಾಡ್ತಾನೆ ಬಂದಿದ್ದಾರೆ ವರ್ಷ. ಆದರೆ ಈಗ ಬೇಕಾದ ಮಾಡಿರಿ ನೀವು ಅಂತ ನಿಂತ್ಕೊಂಡಿದ್ದೀವಿ. ಈಗ ನೀವು ಕೇಳಿದ್ರಲ್ಲ, ನನಗೆ ಈ ಹಿನ್ನೆಲೆ ಇರೋದಕ್ಕೆ ಈ ಹೋರಾಟದಲ್ಲಿ ನಾನು ಗಟ್ಟಿಯಾಗಿದ್ದೀನಿ. ಇಲ್ಲಾಂದರೆ ಯಾವಾಗ ತೂರ್ಕೊಂಡು ಹೋಗ್ಬಿಡ್ತಿದ್ದು. ನೋಡಿದ್ದೀನಿ, ಜೈಲಿಗೆ ಹೋಗಿದ್ದೀನಿ, ನಾನು ಕೇಸ್ ಹಾಕಿದ್ದೀನಿ, ನನ್ನ ಮೇಲೇನೂ ಕೇಸ್ ಬಿದ್ದಿದೆ, ಜೈಲಿಗೆ ಕಳಿಸಿದ್ದೀನಿ, ನಾನು ಜೈಲಿಗೆ ಹೋಗಿದ್ದೀನಿ, ಕಟ್ಕಟೆಯಲ್ಲಿ ಬೇರೆಯವ್ರು ನಿಂದಿರಿಸಿದ್ದೀನಿ, ನಾನು ಕಟ್ಕಟೆಯಲ್ಲಿ ನಿಂತಿದ್ದೀನಿ. ನನಗೆ ಗೊತ್ತು ಏನು ಹೋರಾಟಗಳು, ಸಾಮಾಜಿಕ ವ್ಯವಸ್ಥೆ ಹೆಂಗಿರ್ತದೆ, ಯಾವ ರೀತಿ ಉತ್ತರ ಕೊಡಬೇಕು. ನಮಗೇನು ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಒಬ್ಬ ಪ್ರಾಮಾಣಿಕ ಹೋರಾಟಗಾರ ಸಿಕ್ಕ, ಹಿಂಗಾಗಿ ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀವಿ. ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಲ್ಲ ಅವರು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.